ಬೀದಿ ಬದಿ ಸ್ವಸಹಾಯ ಗುಂಪುಗಳ ಹಿತಕ್ಕೆ ಬದ್ಧ ನಿವೃತ್ತ ಬ್ಯಾಂಕ್ ಅಧಿಕಾರಿ ಚಿಮ್ಮಲಗಿ. ಬ್ಯಾಂಕಿನ ಹಲವು ನಿಯಮಗಳನ್ನು ಮುಂದಿಟ್ಟುಕೊಂಡು ತಮಗೆ ಸಾಲ ನೀಡಲಾಗುತ್ತಿದೆ. ಆದರೆ ಉದ್ದೇಶಪೂರ್ವಕವಾಗಿ ನಮಗೆ ಸಾಲ ನೀಡುತ್ತಿಲ್ಲ ಎನ್ನುವ ತಪ್ಪು ಭಾವನೆಯಿಂದ ದೂರವಿರಿ ಎಂದು ಜಿಲ್ಲಾ ಲೀಡ್ ಕೆನರಾ ಬ್ಯಾಂಕ್ನ ವ್ಯವಸ್ಥಾಪಕರಾದ ಬಿ. ಸಿದ್ದಯ್ಯ ಹೇಳಿದರು. ಇಲ್ಲಿಯ ಪಟ್ಟಣ ಪಂಚಾಯಿತಿ ಸಭಾಭವನದಲ್ಲಿ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಹಾಗೂ ಜೀವನೋಪಾಯ ಇಲಾಖೆಯಡಿ ಹಮ್ಮಿಕೊಂಡಿದ್ದ ಡಿ ನಲ್ಮ ಯೋಜನೆ, ಪಿಎಂ ಸ್ವನಿಧಿ, ಸೆ ಸಮೃದ್ಧಿ ಯೋಜನೆಗಳಿಗೆ ಸಂಬಂಧಿಸಿದ ಬೀದಿ ಬದಿ ವ್ಯಾಪಾರಿಗಳ ಹಾಗೂ ಸ್ವಸಹಾಯ ಗುಂಪುಗಳಿಗೆ ಅರಿವು ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ನಿಮ್ಮ ಉತ್ತಮ ವ್ಯಾಪಾರ ವಹಿವಾಟು, ಸಿಬಿಲ್ ವರದಿ ಮೇಲೆ ಅವಲಂಬಿಸಿದ್ದು ಕೋಟಿಗಟ್ಟಲೆ ಸಾಲ ನೀಡುವ ಸಾಮರ್ಥ್ಯ ಹೊಂದಿದೆ ಎಂದರು. ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ವಿಜಯಲಕ್ಷ್ಮೀ ಇಳಕಲ್, ಕೆಪಿಸಿಸಿ ಘಟಕದ ಬೀದಿ ಬದಿ ವ್ಯಾಪಾರಿಗಳ ಸಂಘದ ತಾಲೂಕು ಅಧ್ಯಕ್ಷ ಮೆಹಬೂಬ್ ಕುಳಗೇರಿ, ಕೆನರಾ ಬ್ಯಾಂಕ್ನ ಎಫ್ಎಲ್ಸಿ ಪ್ರವೀಣ ಗೊಳಸಂಗಿ, ಪಟ್ಟಣ ಪಂಚಾಯಿತಿ ಸಿಇಒ ಈರಣ್ಣ ಕೊಣ್ಣೂರ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸುಮಂಗಲಾ ಹಿರೇಮಠ, ನಿವೃತ್ತ ಬ್ಯಾಂಕ್ ಅಧಿಕಾರಿ ಚಿಮ್ಮಲಗಿ ಶಿವಾನಂದ ಸಾಸನೂರ್, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಜಗದೀಶ್ ಡೇರೇದ್ ಮಾತನಾಡಿ, ಸೈಬರ್ ಪ್ರಕರಣಗಳು ಹೆಚ್ಚುತ್ತಿದ್ದು, ಯಾವುದೇ ಕರೆಗಳನ್ನು ಬಂದಲ್ಲಿ ಒಟಿಪಿ ಒದಗಿಸಬೇಡಿ. ಗೂಗಲ್ ಮತ್ತು ಫೋನ್ ಪೇ ಬ್ಯಾಂಕಿಂಗ್ ಸಂಬಂಧಿಸಿ ದಿನೇ ದಿನೇ ಸೈಬರ್ ಅಪರಾಧಗಳು ಹೆಚ್ಚುತ್ತಿದ್ದು, ಅಂತಹ ಕರೆಗಳನ್ನು ಬಂದಲ್ಲಿ ಅರ್ಧ ಗಂಟೆಯೊಳಗೆ ಬ್ಯಾಂಕ್ಗೆ ಮಾಹಿತಿ ನೀಡಬೇಕು. ಬೀದಿ ಬದಿ ವ್ಯಾಪಾರಿಗಳು ತಮ್ಮ ಆರೋಗ್ಯದತ್ತ ಗಮನ ಹರಿಸಬೇಕು. ಕಡ್ಡಾಯವಾಗಿ ಪರವಾನಗಿ ಪಡೆದುಕೊಳ್ಳಬೇಕು. ತರಕಾರಿ, ಇತರೆ ತ್ಯಾಜ್ಯ ವಸ್ತುಗಳನ್ನು ಎಲ್ಲೆಂದರಲ್ಲಿ ಎಸೆಯಬಾರದು. ಪಟ್ಟಣದ ಗಾರ್ಡನ್ ಸ್ಥಳಗಳ ನಿರ್ವಹಣೆಗೆ ಸ್ವಸಹಾಯ ಇತರೆ ಸಂಘಟಕರಿಂದ ನಿರ್ವಹಣೆಗೆ ಗುತ್ತಿಗೆ ಕರೆಯಲಾಗಿದೆ. ಈ ನಿಟ್ಟಿನಲ್ಲಿ ಮಹಿಳೆಯರು ವಿವಿಧ ಯೋಜನೆಗಳ ಸದುಪಯೋಗ ಪಡೆದುಕೊಳ್ಳಲಿ ಎಂದರು. ಉಚಿತ ಸೇವೆ ಘೋಷಣೆ. ಬೀದಿ ಬದಿ ವ್ಯಾಪಾರಿಗಳಿಗೆ ಮತ್ತು ಸ್ವಸಹಾಯ ಸಂಘಗಳ ಸದಸ್ಯರಿಗೆ ಉಚಿತವಾಗಿ ಕಣ್ಣಿನ ತಪಾಸಣೆ, ಶಸ್ತ್ರಚಿಕಿತ್ಸೆ ಸೇರಿ ಉಚಿತ ಕನ್ನಡಕ ನೀಡುವುದಾಗಿ ಪಟ್ಟಣ ಪಂಚಾಯತ್ ಸದಸ್ಯರಾದ ಜಗದೀಶ್ ಡೇರೇದ್ ಘೋಷಿಸಿದರು. ಈ ವೇಳೆ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷರಾದ ಬಸವರಾಜ ಗಂಗನಗೌಡ್ರ, ಸದಸ್ಯರಾದ ಜಗದೀಶ್ ಡೇರೇದ್, ಶಿವಪುತ್ರಪ್ಪ ಗುರಿಕಾರ, ಸಂಗಣ್ಣ ಬಾರಡ್ಡಿ, ರೇಣುಕಾ ಹಾದಿಮನಿ, ಎನ್ಜಿಒ ಬಾಬು ಇದ್ದರು. ವರದಿಗಾರ ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತವಾಡ.
ಮುಖಾಂತರ ಅನುಗ್ರಹ ಕಣ್ಣಿನ ಆಸ್ಪತ್ರೆಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ, ವೈದ್ಯಾಧಿಕಾರಿಗಳಿಗೂ ಧನ್ಯವಾದಗಳನ್ನು ಹೇಳ್ತೀನಿ.
25, 20 ರೂಪಾಯಿ. ಆದ್ರೆ ಮಾಡಿದ್ರೆ ನೀವು ಯಾವ ಬ್ಯಾಂಕಿನೊಳಗೆ ಖಾತೆ ಇರ್ತದ ಅಲ್ಲಿ ಹೋಗಿ ಮಾಡಂತ ಹೇಳಿದ್ರೆ ಅವರು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ 20 ವರ್ಷ, 18ರಿಂದ 70 ವರ್ಷದ ತನಕ ಬರ್ತದ. ಹಂಗೇನಾದ್ರೂ ಆಗಿ ತೀರ್ಕೊಂಡ್ರೆ 2 ಲಕ್ಷ ರೂಪಾಯಿ. ನೀವು ತುಂಬಿದ್ದೆಷ್ಟು? ಕೇವಲ 25. ಇನ್ನೊಂದು ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನೆ ಅಂತೆ. ದಯಮಾಡಿ ಕೇಳಿ, ವರ್ಷಕ್ಕೆ 436 ರೂಪಾಯಿ. ಸ್ವಾಭಾವಿಕವಾಗಿ ತೀರ್ಕೊಂಡ್ರೆ ಹಾರ್ಟ್ ಅಟ್ಯಾಕ್ ಆಯ್ತು. ಈಗಂತೂ ಹಾರ್ಟ್ ಅಟ್ಯಾಕ್ ಸಣ್ಣ ಸಣ್ಣ ಹುಡುಗರಿಗೆ ಆಗಾಕತ್ತವ. ಅದು ಯಾಕೆ ಅಡುಗರು ಡಾಕ್ಟರ್ ಸರ್ ನೀವು ಈ ಏನೋ ಗೊತ್ತೇ ಆಗೋದು. ಬಹುಶಃ ಆ ಹಾರ್ಟ್ ಅಟ್ಯಾಕ್ ಈ ಮೊಬೈಲು ಕಾರಣ ಇರಬಹುದು. ನಮಗ್ ಗೊತ್ತಾಗಲಾರ್ದಂಗ ಆ ವೈಬ್ರೇಷನ್ಸ್, ಆ ಕಂಪನಗಳು ಅದಾವಲ್ರಿ, ಅವು ನಮ್ಮ ಹಾರ್ಟಿನ ಮೇಲೆ ಎಫೆಕ್ಟ್ ಆಗ್ತಾವ. ನಾವು ಕುರ್ಕುರಿ ಇಂಥವೆಲ್ಲ ತಿಂದೇವೆ. ಈ ರೀತಿಯಾಗಿ ನ್ಯಾಚುರಲ್ ಆಗಿ ಸ್ವಾಭಾವಿಕವಾಗಿ ಜಡ್ಡು ಜಾಪತ್ರೆ ಬಂದು ತೀರಿಕೊಂಡ್ರೆ 18ರಿಂದ 50 ವರ್ಷದೊಳಗಾಗಿ ಇತ್ತು ಪ್ರಧಾನಮಂತ್ರಿ ಜೀವನ ಜ್ಯೋತಿಯೊಳಗೆ ಮಾಡಿದ್ರೆ ನ್ಯಾಚುರಲ್ ಆಗಿ ಡೆತ್ ಆದ್ರೆ 2 ಲಕ್ಷ ರೂಪಾಯಿ ಸಿಗುತ್ತೆ. ನಾನು ಹೇಳೋದು ಕುಟುಂಬ ಇದಾಗ್ಲಿ ಅಂತ ಅಲ್ಲ, ನಾವು ಯಾಕೆ ಇದನ್ನ ಹೇಳಾಕತ್ತೀನಪ್ಪ ಅಂತಂದ್ರೆ ನಮ್ಮ ನಂತರ ನಮ್ಮ ಕುಟುಂಬ ಬೀದಿಗೆ ಬರಬಾರ್ದು ಅಂತ. ಇದರಿಂದ ನಾ ಕೋಲಾರ ಪಟ್ಟಣ ಪಂಚಾಯತಿಗೆ ಹೋಗಿ ನಾನು ಇದೊಂದು ಕಾರ್ಯಕ್ರಮ ಮಾಡಾಕ ಹೇಳಾಕತ್ತಿದ್ದೇವೆ. ಅಲ್ಲೊಬ್ಬ
ಸಪ್ರೇಟ್ ಒಂದೊಂದು ಆಯಾ ಬ್ಯಾಂಕಿಗೆ ಸಂಬಂಧಪಟ್ಟ ಆ್ಯಪ್ಗಳೇ ಅದಾವ. ಕೆನರಾ ಆಲ್ ಇನ್ ಒನ್ ಅಂತದ. ಅದ್ರೊಳಗೆ ಸುಮಾರು 1000ಕ್ಕಿಂತ ಹೆಚ್ಚಿನ ಫೀಚರ್ಸ್ಗಳು ಕೂಡ ಅದ್ರೊಳಗೆ ಬರ್ತಾವ. ನಾವು ಫೋನ್ಪೇ, ಗೂಗಲ್ ಪೇದಾಗ ನಾವು ಏನು ಬಳಸ್ತೀವಿ ರೀ? ಒಂದನೇದು ರೊಕ್ಕ ಚೆಕ್ ಮಾಡ್ತೀವಿ, ಎರಡನೇದು ಮತ್ತೊಬ್ಬರು ರೊಕ್ಕ ಹಾಕ್ತೀವಿ, ಮೂರನೇದು ಮತ್ತೊಬ್ಬರಿಗೆ ಏನಪ್ಪಾ ಅಂದ್ರೆ TV recharge, mobile recharge. ಇದನ್ನು ಹೊರತುಪಡಿಸಿ ಮತ್ತೆ ನಾವು ಅದರಿಂದ ಏನು ಲಾಭ ತಗೊಂಡಿವ್ರಿ? ಫೋನ್ಪೇ, ಗೂಗಲ್ ಪೇದಾಗ ಇವಿಷ್ಟೇ ಆಪ್ಷನ್ ಅದ ರೀ. ಬಟ್ ಬ್ಯಾಂಕ್ ಒಳಗೆ ಹಂಗಿಲ್ಲ. ಬ್ಯಾಂಕಿನ ಆ್ಯಪ್ ಒಳಗೆ ನೀವು ಯಾವ ರೀತಿ ರೊಕ್ಕ ಕಳಿಸ್ತೀರ ಅದನ್ನು ಕೂಡ ಅದ. NEFT, RTGS, balance recovery, ನಿಮ್ಮ passbook statement, TV recharge, mobile recharge, ಯಾವ ರೊಕ್ಕ ಕಟ್ ಅದು ಎದುರು ಬಂದು ಎಲ್ಲನೂ ಕೂಡ ಕನ್ನಡ ನಿಮ್ಮ ಕೈಯಾಗ ಸಿಗ್ತದೆ. ದಯಮಾಡಿ ಕೆನರಾ ಆಲ್ ಇನ್ ಒನ್ ಆ ಆ್ಯಪನ್ನು ನೀವು ಬಳಸ್ರಿ. ಅದ್ರ ಜೊತೆಗೆ ಈ ಫೋನ್ಪೇ, ಗೂಗಲ್ ಪೇ ಕಳೆದ ಒಂದು ವಾರ ಒಳಗೆ ಮಾಧ್ಯಮದಾಗ ನಾವು ನೋಡಿದೀವಿ. ಆ ಬೇಕ್ರಿ ಇಟ್ಟವ್ರಿಗೆ 40 ಲಕ್ಷ ನೋಟಿಸ್ ಬಂತು, 35 ಲಕ್ಷ ನೋಟಿಸ್ ಬಂತು, GST ಕಟ್ಟು ಅಂತೇಳಿ ಬಂದದ ಇಲ್ರಿ? ದಯಮಾಡಿ ಅವುಗಳನ್ನ ಬಳಕೆ ಮಾಡೋದ್ರ ಜೊತೆ ಜೊತೆಗೆ ಅವುಗಳಿಂದ ನೀವು ಕ್ಯಾಶ್ ಪೇಮೆಂಟ್ ಮಾಡಿದ್ರು ಕೂಡ ಅದಕ್ಕೆ GST apply ಮಾಡ್ತೀವಿ ಅಂತಲೂ ಕೂಡ ಅದಕ್ಕೆ ನೋಟಿಸ್ ಇಶ್ಯೂ ಮಾಡ್ಯಾರ. ಈಗ ಏನು ಈ QR code ಬರ್ತಾವಲ್ರಿ, ಫೋನ್ ಪೇ, ಗೂಗಲ್ ಪೇ ಕ್ಕಿಂತಲೂ ನಿಮ್ಮ ಬ್ಯಾಂಕ್ ಒಳಗೆ ನೀವು ಹೋಗಿ ಹೇಳಿದ್ರಪ್ಪ ಅಂದ್ರೆ QR ಕೋಡೇ ಕೊಡ್ತಾರೆ ಅವರೇ. ಬ್ಯಾಂಕಿನ QR code ಬಳಕೆ ಮಾಡಿ ಡೈರೆಕ್ಟ್ ನಿಮ್ಗೆ ಏನಪ್ಪಾ ಅಂದ್ರೆ ಯಾವುದೇ ರೀತಿ ಏನಾಗಿರುತ್ತೆ, ಸಪೋಸ್ ಒಂದ್ಸಲ ನಿಮ್ಮ ಕೈ ಒಂದು
ATM ಬಗ್ಗೆ ಹೇಳ.
ರೋಡ್
ಕಂಪ್ಯೂಟರ್ನೇ ಇಲ್ಲ ಸರ್, ಹೊಸಬಂದಿದೆ.
ನೋಡು, ಮ್ಯಾನೇಜರ್
ಮ್ಯಾನೇಜರ್
ಅದಾನ ಸರ, ಈಗ ನಮ್ಮ ದವಾಖಾನೆ.
ಯಾಕಂದ್ರೆ ಈ ಸೈಬರ್ ಫ್ರಾಡ್ ಆಗಾಕತ್ತಲ್ಲ, ಅದ್ರ ಸ್ವಲ್ಪ ಹೊಸ ಮಷಿನ್ಗಳನ್ನ ಕೊಡೋ ಸರ್ ಅಂತ ಎಲ್ಲಾ ಕಡೆ ಬಂದದ.
ಮಾಡ್ತಾರೆ, ಅಪ್ಡೇಟ್ ಮಾಡ್ತಾರೆ.
ಮುದ್ದೇಬಿಹಾಳ ಬ್ರಾಂಚ್ ಒಳಗೆ ATM ಇಲ್ಲ ಸರ್, ಮುದ್ದೇಬಿಹಾಳ
ಮತ್ತೆ ಇನ್ನೊಂದು, ಇದು ಒಂದು ಸ್ವಲ್ಪ ಹೇಳೋದು, ಎಜುಕೇಷನ್ ಲೋನ್ ಬಗ್ಗೆ ಒಂದು ಸ್ವಲ್ಪ ಹೇಳ್ತೇನೆ. ನಿಮ್ಮ ಮಕ್ಕಳಿಗೆ ಮತ್ತು ಇದು ಯಾರಿಗಾದ್ರೂ ಬೇಕು ಅಂತಂದರೆ ಸ್ವಲ್ಪ ಈ ಎಲ್ಲ ವ್ಯವಹಾರ ಎಲ್ಲ ಚೆನ್ನಾಗಿದ್ದು ಲೆಕ್ಕ ಬಾಕಿ ಏನಿಲ್ಲ ಅಂದ್ರೆ ನೀವು ಎಜುಕೇಷನ್ ಲೋನು ನಿಮ್ಮ ಮಕ್ಕಳಿಗೆ ಒಂದು 4 ಲಕ್ಷದವರೆಗೂ ಯಾವುದೇ ಥರದ ಇದು ತಗೊಳ್ಳೋದಿಲ್ಲ.
ಶ್ಯೂರಿಟಿ ಆಗಲಿ, ನಿಮಗೆ ಏನು ಕೊಲಾಟಲ್ ಎಂಥದ್ದು ಇರಲಿ, ಸುಮ್ಮನೆ ನಮ್ಮ ತಂದೆ ತಾಯಿ ಬಂದು ಜಾಯಿಂಟ್ ತೊಗೊತಾರೆ. 4 ಲಕ್ಷದವರೆಗೂ ಸ್ಯಾಂಕ್ಷನ್ ಮಾಡ್ತಾರೆ. 4 ಲಕ್ಷದಿಂದ ಒಂದು 7.5 ಲಕ್ಷದವರೆಗೂ ನಿಮ್ಗೆ ಬೇಕಂದರೆ ಒಬ್ಬರು ಜಾಮೀನ್ದಾರ ತೊಗೊಂತಾರೆ. ಬೇರೆ ಏನು ಇದು ಬೇಕಾಗಲ್ಲ. ಒಂದು 7.5 ಲಕ್ಷ ಮೇಲ್ಪಟ್ಟು ಬೇಕಂದರೆ ನಿಮ್ದು ಏನಾದ್ರು ಒಂದು ಮಾರ್ಗೇಜ್ ಕೊಡ್ಬೇಕಾಗತ್ತೆ. ಇದು ಒಂದು ಸ್ವಲ್ಪ.
5 ವರ್ಷದೊಳಗೆ ಇದು ಪರ್ಫೆಕ್ಟ್ ಆಗ್ತದೆ ಇದು. ನಿಮಗೆ ಎಲ್ಲ ಥರನೂ ಬ್ಯಾಂಕಿಂಗ್ ಸವಲತ್ತು ಅದ, ಆದ್ರೆ ಕೆಲವು ಮಂದಿಗೆ ಗೊತ್ತಿಲ್ಲ. ಈಗ ಯಾವಾಗ ನಾವು ಈ ಬೀದಿ ವ್ಯಾಪಾರಸ್ಥರು ಅಂತೇಳಿ ಒಕ್ಕೂಟ ಮತ್ತು ಅವಾಗ ಅವ್ರಿಗೆ ಅರಿವು ಮೂಡುವಂಥ ಕಾರ್ಯಕ್ರಮ ಏನು ನಮ್ಮ ಜಿಲ್ಲಾ ಎಲ್ಲ ನಮ್ಮ ಅಭಿವೃದ್ಧಿ ಆಫೀಸರ್ ಬಂದ್ರಿ, ಅವರೆಲ್ಲ ತುಂಬ ಧನ್ಯವಾದಗಳು. ನಾನು ಹೃತ್ಪೂರ್ವಕವಾಗಿ ನಮಸ್ಕಾರ ಸಲ್ಲಿಸುತ್ತಾ ಅವ್ರಿಗೆ ನಾನು ಏನು ಹೇಳ್ಬೇಕಂದ್ರೆ, ಬೀದಿ ವ್ಯಾಪಾರಸ್ಥರಿಗೆ ಏನು ಹೇಳ್ಬೇಕು, ನಾ ಏನು ಸಲ್ಲಿಸ್ತೀನಿ ಅಂದ್ರೆ, ತಾವೆಲ್ಲರೂ ಕೂಡ ಗಮನಕ್ಕೆ ಬರಲಿ. ಇಂಥ ಆಫೀಸರ್ಗಳು ಗೌರ್ಮೆಂಟ್ ಏನೇ ಸವಲತ್ತು ನಮ್ಮ ಬೀದಿ ಅರಿವು ಆಯ್ತು ಅಂದ್ರೆ ನೀವು ಅದಕ್ಕೆ ಏನು ಮಾಡ್ಬೇಕು ಅನ್ನೋದು ನಿಮ್ಗೆ ಅದು ತಿಳಿತದ. ಮೇಲಂತೂ ಏನಪ್ಪಾ ಅಂದ್ರೆ, ನಿಮ್ಗೆ ಸಾಲ ಸೌಲಭ್ಯದ 10,000ದಿಂದ ಹಿಡಿದು 50, 50ರಿಂದ ಹಿಡಿದು 1 ಲಕ್ಷವರೆಗೂ ಕೂಡ ನಿಮ್ಗೆ ಸಾಲ ಸೌಲಭ್ಯದ. ಆ ಸೌಲಭ್ಯ ಕೂಡ ನಮ್ಮ ಜಿಲ್ಲಾ ನಮ್ಮ ಬ್ಯಾಂಕ್ ನುರಿತ ಆಫೀಸರ್ ಕೂಡ ಬಂದಾರ. ಅದ್ರ ಬಗ್ಗೆ ನಿಮ್ಗೆ ತಿಳಿಸುವಂತ ಕೆಲಸ ಮಾಡ್ತಾರ. ನಾನು ಇಷ್ಟು ಹೇಳಿ ನನ್ನ ಎರಡು ಮಾತು.